ಹೋಳಿಗೂ ಮುನ್ನ ರೂಪುಗೊಳ್ಳುವ ಗಜಕೇಸರಿ ಯೋಗ ಕೆಲ ರಾಶಿಯವರಿಗೆ ಐಷಾರಾಮಿ ಜೀವನ ಪ್ರಾಪ್ತಿಯಾಗಲಿದೆ. ಹಾಗಾದರೆ ಹೋಳಿಗೂ ಮುನ್ನ ಈ ಶುಭ ಫಲಗಳನ್ನು ಅನುಭವಿಸುವ ರಾಶಿಗಳು ಯಾರ್ಯಾರು ನೋಡ್ತಾ ಹೋಗೋಣ. ಈ ವರ್ಷ ಹೋಳಿ ಹಬ್ಬವನ್ನ ಮಾರ್ಚ್ ನಾಲ್ಕರಂದು ಆಚರಿಸಲಾಗುತ್ತೆ. ಈ ಹಬ್ಬಕ್ಕಾಗಿ ಎಲ್ಲರೂ ಎದುರು ನೋಡ್ತಿದ್ದಾರೆ. ಎಲ್ಲರೊಂದಿಗೆ ಉತ್ತಮ ಬಾಂಧವ್ಯ ಬೆಸೆಯುವ ಈ ಹಬ್ಬಕ್ಕೂ ಮುನ್ನ ಗಜಕೇಸರಿ ರಾಜಯೋಗ ಶುಭ ಯೋಗ ಸೃಷ್ಟಿಯಾಗಲಿದೆ. ಈ ಯೋಗ ಅತ್ಯಂತ ಶುಭ ಯೋಗಗಳಲ್ಲಿ ಒಂದು. ಜಾತಕದಲ್ಲಿ ಇದು ಉತ್ತುಂಗ ಸ್ಥಾನದಲ್ಲಿ ಇದ್ದರೆ ಅಂಥವರು ಶುಭ ಫಲಗಳನ್ನು ಪಡೀತಾರೆ. ಹಠಾತ್ ಸಂಪತ್ತು ಸೌಕರ್ಯಗಳನ್ನು ಅನುಭವಿಸುವ ಯೋಗ ಪ್ರಾಪ್ತಿಯಾಗತ್ತೆ. ಬಡವರಿಗೆ ಇದ್ದಕ್ಕಿದ್ದಂತೆ ಶ್ರೀಮಂತರಾಗುವಂತಹ ಭಾಗ್ಯ ಸಿಗತ್ತೆ. ಅಂದ ಹಾಗೆ ನವಗ್ರಹಗಳಲ್ಲಿ ಶುಭಗ್ರಹ ಬೃಹಸ್ಪತಿ ಗುರು ಈಗಾಗಲೇ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಿದ್ದಾನೆ. ಫೆಬ್ರವರಿ ಇಪ್ಪತ್ತಾರರಂದು ಚಂದ್ರ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಗುರು ಚಂದ್ರ ಸಂಯೋಗದಿಂದಾಗಿ ಮಿಥುನ ರಾಶಿಯಲ್ಲಿ ಗಜಕೇಸರಿ ರಾಜಯೋಗ ರೂಪುಗೊಳ್ಳುತ್ತೆ. ಈ ಯೋಗ ಕೆಲ ರಾಶಿಯವರಿಗೆ ಸಾಕಷ್ಟು ಶುಭ ಫಲಗಳನ್ನು ನೀಡುತ್ತೆ. ಯಾವ್ಯಾವ ರಾಶಿ ನೋಡ್ತಾ ಹೋಗೋಣ. ಮೊದಲಿಗೆ ಮಿಥುನ ರಾಶಿಯವರು. ಮಿಥುನ ರಾಶಿಯ ಲಗ್ನ ಸ್ಥಾನದಲ್ಲಿ ಫೆಬ್ರವರಿ ಕೊನೆಯಲ್ಲಿ ಗಜಕೇಸರಿ ರಾಜಯೋಗ ರೂಪುಗೊಳ್ಳುತ್ತೆ. ಈ ಒಂದು ಯೋಗದ ಸಂಪೂರ್ಣ ಫಲ ನಿಮಗೆ ಸಿಗತ್ತೆ. ವಿಶೇಷವಾಗಿ ನಿಮ್ಮ ವೃತ್ತಿ ಜೀವನ ಪ್ರಗತಿಯಲ್ಲಿರುತ್ತೆ. ನಿಮ್ಮ ಶ್ರಮ ನಿಮ್ಮನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತೆ. ಸ್ವಂತ ವ್ಯವಹಾರವನ್ನ ಶುರು ಮಾಡಬಹುದು. ಹಣ ಆಗಮನಕ್ಕೆ ಅಡೆತಡೆಗಳೇ ಇರೋದಿಲ್ಲ. ಎಲ್ಲೆಲ್ಲಿಂದ ದುಡ್ಡು ಬರಬೇಕು ಬರುತ್ತೆ. ಹೂಡಿಕೆ ಅಥವಾ ಲಾಟರಿಯಿಂದ ಲಾಭ ಆಗುವಂಥ ಸಾಧ್ಯತೆ ಇದೆ. ಇನ್ನು ಕುಟುಂಬ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸಂತೋಷವನ್ನ ಕಾಣ್ತೀರಿ. ವೈವಾಹಿಕ ಜೀವನ ಸುಮಧುರವಾಗಿರುತ್ತೆ. ದೀರ್ಘಕಾಲದಿಂದ ವಿವಾಹವಾಗುವಂತಹ ಯೋಚನೆಯಲ್ಲಿ ಇರುವಂತಹ ವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಬಯಸಿದ ಸಂಗಾತಿಯನ್ನು ಕೈ ಹಿಡಿಯುವಂತಹ ಸಾಧ್ಯತೆಗಳಿವೆ. ಈ ಸಮಯದಲ್ಲಿ ಗುರುರಾಯರನ್ನ ಪೂಜಿಸೋದು ಬಹಳ ಉತ್ತಮ, ಒಳ್ಳೆಯದು, ಮಂಗಳಕರವಾಗತ್ತೆ. ಇನ್ನು ಕರ್ಕಾಟಕ ರಾಶಿ ಅಥವಾ ಕಟಕ ರಾಶಿ. ಕಟಕ ರಾಶಿಯವರಿಗೆ ಗಜಕೇಸರಿ ಯೋಗ ಅನ್ನುವಂಥದ್ದು ಭಾಗ್ಯದ ಬಾಗಿಲು ತೆರೆಯುವಂತಹ ಸಮಯ. ಈ ಸಮಯದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯಗಳು ಯಶಸ್ವಿಯಾಗ್ತವೆ. ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಶುಭ ಸಮಯ. ಕಡಿಮೆ ಶ್ರಮದಿಂದ ಹೆಚ್ಚು ಫಲಿತಾಂಶವನ್ನು ವಿದ್ಯಾರ್ಥಿಗಳು ಪಡೆಯೋದಕ್ಕೆ ಸಾಧ್ಯವಾಗತ್ತೆ. ಮಕ್ಕಳ ಬಗ್ಗೆ ಇದ್ದಂಥ ಚಿಂತೆಗಳು ಮಾಯವಾಗತ್ತೆ. ಇನ್ನು ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಕೀರ್ತಿ ಖ್ಯಾತಿ ಹೆಚ್ಚಾಗತ್ತೆ. ಬೇಡಿದ ವರವನ್ನ ಗುರುದೇವ ನಿಮಗೆ ಕರುಣಿಸ್ತಾನೆ. ಹಣ ಆಗಮನಕ್ಕಿದ್ದಂಥ ಹಾದಿಗಳನ್ನು ನೀವು ಸುಲಭಗೊಳಿಸ್ಕೊಳ್ತೀರಿ. ಉದ್ಯೋಗ ಕಳೆದುಕೊಳ್ಳುವಂತಹ ಆತಂಕ ಕೂಡ ನಿಮಗೆ ಮಾಯವಾಗತ್ತೆ, ದೂರವಾಗತ್ತೆ. ಇನ್ನು ಮೀನರಾಶಿಯವರಿಗೂ ಕೂಡ ನೋಡಿ, ಮೀನರಾಶಿಯ ನಾಲ್ಕನೇ ಮನೆಯಲ್ಲಿ ಗಜಕೇಸರಿ ಯೋಗ ರೂಪುಗೊಳ್ತಾ ಇದೆ. ಇದು ನಿಮ್ಮ ಜಾತಕದ ಲಗ್ನ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವ ಶನಿಯ ಕೆಟ್ಟ ಪ್ರಭಾವವನ್ನ ಕಡಿಮೆ ಮಾಡುತ್ತೆ. ಅಲ್ಲದೆ ಹಠಾತ್ ಶ್ರೀಮಂತಿಕೆಯನ್ನು ಕೂಡ ನೀಡುತ್ತೆ. ಈ ಒಂದು ಸಮಯದಲ್ಲಿ ನಿಮ್ಮ ಆರ್ಥಿಕ ಸಂಕಷ್ಟಗಳು ದೂರವಾಗ್ತವೆ. ನೆಮ್ಮದಿಯ ಜೀವನ ನಡೆಸೋದಕ್ಕೆ ಸಾಧ್ಯವಾಗುತ್ತೆ. ಹಣಕಾಸಿನ ಹರಿವಿಗೆ ಇದ್ದಂಥ ಅಡೆತಡೆಗಳು ಏನೇ ಇದ್ರೂ ಕೂಡ ಅದೆಲ್ಲವೂ ದೂರವಾಗಿ, ಅಡೆತಡೆಗಳು ದೂರವಾಗಿ ಸೂಕ್ತ ಪರಿಹಾರವನ್ನು ಕಂಡುಕೊಳ್ತೀರಿ. ವಿದೇಶದಲ್ಲೂ ಹೂಡಿಕೆ ಮಾಡುವ ಹಾಗೆ ಕೆಲಸ ಮಾಡುವಂಥ ಅವಕಾಶವನ್ನು ಕೂಡ ನೀವು ಪಡೆದುಕೊಳ್ತೀರಿ. ಕುಟುಂಬ ಜೀವನ ನೀವು ಅಂದುಕೊಂಡಂತೆ ಇರುತ್ತೆ. ಹಾಗೆ ಶತ್ರುಗಳ ಕುತಂತ್ರದಿಂದ ನಡೀತಾ ಇದ್ದ ಮನಸ್ತಾಪಗಳು ಮಾಯವಾಗ್ತವೆ. ದಂಪತಿಗಳ ನಡುವೆ ಪ್ರೀತಿ ಬಲಗೊಳ್ಳುತ್ತೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಉತ್ಸಾಹ ಮತ್ತು ಆಸಕ್ತಿ ಕೂಡ ಹೆಚ್ಚಾಗುತ್ತೆ. ಇನ್ನು ಧನುರಾಶಿ. ಧನುರಾಶಿಯವರ ಬಾಳಲ್ಲಿ ಹೋಳಿಗೂ ಮುನ್ನ ಹೊಸ ಬದಲಾವಣೆಗಳು ಉಂಟಾಗ್ತವೆ.
ನಿಮ್ಮ ನಿರೀಕ್ಷೆಯಂತೆ ಯಾವ ಉದ್ಯೋಗನ ಪಡಿಬೇಕು ಅಂದ್ಕೊಂಡಿದ್ರೆ ಅಂಥ ಉದ್ಯೋಗದಲ್ಲಿ ಉದ್ಯೋಗನ ಪಡೆದುಕೊಳ್ತೀರಿ. ಅಂದುಕೊಂಡ ಸ್ಥಳಕ್ಕೆ ವರ್ಗಾವಣೆಯನ್ನು ಕೂಡ ಪಡೆದುಕೊಳ್ಳಬಹುದು. ನೀವು ಬಯಸಿದ ಸ್ಥಳಕ್ಕೆ ತೆರಳುವ ಅವಕಾಶ ಸಿಗುತ್ತೆ. ಅಲ್ಲದೆ ಕೆಲಸದಲ್ಲಿ ನಿಮ್ಮ ಶ್ರಮವನ್ನ ಮೇಲಾಧಿಕಾರಿಗಳು ಮೆಚ್ಚಿಕೊಳ್ಳುತ್ತಾರೆ. ನೆಮ್ಮದಿ ಜೀವನವನ್ನು ನೀವು ಕಾಣ್ತೀರಿ. ಹಣಕಾಸಿನ ಚಿಂತೆಗಳು ಮಾಯವಾಗ್ತವೆ. ಕುಟುಂಬದ ಜೊತೆಗೆ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡೋದ್ರಿಂದ ಮನಸ್ಸು ಉಲ್ಲಾಸದಿಂದ ಇರುತ್ತೆ. ಅಲ್ಲದೆ ಈ ಸಮಯದಲ್ಲಿ ಮನೆಯಲ್ಲಿ ದೀರ್ಘಕಾಲದಿಂದ ನಿಂತು ಹೋಗಿದ್ದ ಶುಭ ಕಾರ್ಯಗಳು ಪುನಃ ಆರಂಭಗೊಳ್ಳುತ್ತವೆ. ಮಕ್ಕಳಿಗೆ ಪರೀಕ್ಷೆಯ ಬಗ್ಗೆ ಇದ್ದ ಆತಂಕ, ಭಯ ಕಡಿಮೆಯಾಗುವಂಥ ಸಮಯ ಇದು. ಸರಸ್ವತಿ ದೇವಿಯನ್ನ ಪ್ರತಿ ಶುಕ್ರವಾರ ಪೂಜಿಸುವುದು ಧನುರಾಶಿಯವರಿಗೆ ಬಹಳ ಒಳ್ಳೆಯದು. ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯೋದಕ್ಕೆ ಸರಸ್ವತಿಯ ಅನುಗ್ರಹ ಸಿಗುತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯ ಭಾಗ್ಯದ ಮನೆಯಲ್ಲಿ ಗಜಕೇಸರಿ ಯೋಗ ಹೋಳಿ ಹಬ್ಬಕ್ಕೂ ಮುನ್ನ ಸೃಷ್ಟಿಯಾಗ್ತಾ ಇದೆ. ಇದು ನಿಮ್ಮನ್ನ ಉದ್ಯೋಗ ಸ್ಥಳದಲ್ಲಿ ನಿಮ್ಮನ್ನ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತೆ. ಆರ್ಥಿಕ ಜೀವನ ನೆಮ್ಮದಿಯಿಂದ ಕೂಡಿರುತ್ತೆ. ನಿಮ್ಮ ಪ್ರಯತ್ನಗಳಿಗೆ ತಕ್ಕಂತೆ ನೀವು ಫಲವನ್ನ ಪಡಿತೀರಿ, ಲಾಭವನ್ನ ಪಡಿತೀರಿ. ನಿಮ್ಮ ಆಲೋಚನೆಗಳಿಗೆ ಬೆಲೆ ಸಿಗತ್ತೆ. ನವಜೋಡಿಗಳಿಗೆ ಸಂತಾನ ಭಾಗ್ಯದ ಶುಭ ಸುದ್ದಿ ಸಿಗತ್ತೆ. ವಿದ್ಯಾರ್ಥಿಗಳಿಗೆ ಓದಿನ ಬಗ್ಗೆ ಹೊಸ ಕಾಳಜಿ ಮೂಡುತ್ತೆ. ಅಧ್ಯಯನದಲ್ಲಿ ನಿಮ್ಮ ಬುದ್ಧಿವಂತಿಕೆ ಹೆಚ್ಚಾಗತ್ತೆ. ಹೊಸ ಹೊಸ ವಿಷಯಗಳನ್ನು ಅನ್ವೇಷಣೆ ಮಾಡ್ತೀರಿ. ಇದು ನಿಮ್ಮ ಪೋಷಕರಿಗೆ ಕೀರ್ತಿ ಖ್ಯಾತಿಯನ್ನು ತಂದುಕೊಡುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಶುಭ ಸಮಯ ಇಲ್ಲಿಂದ ಶುರುವಾಗ್ತಾ ಇದೆ. ಗಜಕೇಸರಿ ಯೋಗ ನಿಮ್ಮ ಬಾಳಲ್ಲಿ ಹೊಚ್ಚ ಹೊಸ ಚೈತನ್ಯವನ್ನು ತರುತ್ತೆ. ಹೊಸ ಬೆಳಕು ಮೂಡುತ್ತೆ. ಜೀವನದಲ್ಲಿ ಹೊಸ ಉತ್ಸಾಹ ತರುತ್ತೆ. ಆರ್ಥಿಕವಾಗಿ ನಿಮ್ಮ ಕೀರ್ತಿ ಗಗನಕ್ಕೇರುತ್ತೆ. ಆರ್ಥಿಕ ಜೀವನ ನೆಮ್ಮದಿಯಿಂದ ಕೂಡಿರುತ್ತೆ. ನಿಮ್ಮ ಶ್ರಮಕ್ಕೆ ದುಪ್ಪಟ್ಟು ಲಾಭವನ್ನು ಪಡೆಯುವಂಥ ಸುಸಂದರ್ಭ ಇದಾಗಿದೆ. ವಿದೇಶದಿಂದ ಉದ್ಯೋಗ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರ್ತವೆ. ನಿಮ್ಮೆಲ್ಲ ಆಸೆಗಳು ಈಡೇರುವಂತಹ ಸಮಯ ಈಗ ಪರ್ವಕಾಲ ಬಂದಿದೆ. ಅಲ್ಲದೆ ಮನೆ, ವಾಹನ, ಚಿನ್ನಾಭರಣ ಖರೀದಿ ಮಾಡುವಂತಹ ನಿಮ್ಮ ಆಸೆ ಕೂಡ ಈ ಸಂದರ್ಭದಲ್ಲಿ ಈಡೇರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.